ಏನೋ ಅಂದಿರ್ಕೆ
ಅಂದ ನೋಡು ನಿಮ್ಮ ಮೌನ ಊರ ದಾಟೋಲ್ ನೀ ಮತ್ತ ಮತ್ತ
ಆಗೋಲ್ ಬಿಡು, ನಂಗೆ ಗೊತ್ತೈತಿ, ಬರೋಲ್ಲ ಅವರು, ಸಾಧ್ಯ ಇಲ್ಲ.
ಏನ ಅಪ್ಪಿ ಮೊದಲ ಗೆದ್ದಲು ಮರಿ ಐತಿ ಇದು.
ಎಲ್ಲ ಎಲ್ಲ ಹಾಂ ಹಾಂ
ಇದು ಗೆದ್ದಲು ಮರಿ ಐತಿ, ಇದರ ಹವಾ ಇಲ್ಲ ಅಲ್ಲ.
ಹಾಂ
ಚಡಚಣದಾಗ ಸದ್ಯಕ್ಕೆ ನಿನ್ನೆ ನಾಳೆ ಕಾರ್ಯಕ್ರಮ ಇಲ್ಲ ಐತೆ ಅಂದ್ರೆ ಮುದ್ದೇಬಿಹಾಳ ತಾಲೂಕು ಗೆದ್ದಲು ಮರಿ ಐತೆ ಅಂದ್ರೆ ಗೆದ್ದಲು ಮರಿ ಮಂದಿ ಗಣ ಬೆಂಕಿ ಅಲ್ಲಿ ತನ ಹವಾ ಐತಿ ಅದ್ರದ್ದು ನಿನಗೆ ಗೊತ್ತಿಲ್ಲ.
ನಾ ಏನೂ ಅಂದಿಲ್ಲ, ನಾನು ಹೊರಕ್ಕಾಗುಲ್ಲ ಅಂದೆ. ಬೇಕಾದ್ರೆ ಅವ್ರ ಕಡೆ ಹತ್ತು ಹತ್ತು ರೂಪಾಯಿ ಇಸ್ಕೋ.
ನಿನ್ನೆ ಎಲ್ಲಿ ಹೊರನ ಏವ ಎತ್ತಾಗ ನೋಡಿದ್ರ ಅವನವನ ಟೌರಸ್ ಲಾರಿ ಆಗಿ
ಆಯ್ತು, ಆಗುಲ್ಲ. ಅಪ್ಪ ಪಪ್ಪ
ಪಪ್ಪ ಇನ್ ನೋಡು ತಿನಸ
ನಮ್ಮಪ್ಪನ ಮನೆ ತಿಂದಿ, ನೀನೇನು
ಎದೆ ಡಮ್ ಅಂತಪ್ಪ. ಏನ್ ಅದ ಡಮ್ ಅಂತ ಇದು ಡಮ್ ಅಂತ ಒಂದು ಲೆಕ್ಕ ಇರಲಿಲ್ಲ.
ಅಲ್ಲ ಮೈಲಾರಿ, ಏ ಒದಿ ಮೈಲಾರಿ ಸರಿಗೇಳಕಿ ಅದು ನನ್ನ ಚಿಂತೆ ಅದ.
ಹ ಇದು ಸರಿಗಿದೆ ಹೆಂಗ ನೆನಪಿಲ್ಲ ಅವ್ವ.
ಒಟ್ಟು ಊಟ ಮಾಡಲ್ರಿ, ಒಟ್ಟು ಊಟ ಮಾಡಲ್ಲ. ಊಟ ಅಂದ್ರೆ ಒಲ್ಲೆ ಅಂತಾಳ. ಮುಂಜಾನೆ ಒಂದ್ ಇಪ್ಪತ್ತು ರೊಟ್ಟಿ ತಿಂತಾಳ, ಮಧ್ಯಾಹ್ನಕ್ಕೆ ಒಂದ್ ನಲ್ವತ್ತು ರೊಟ್ಟಿ ಎರಡು ಗಂಗಾಳ ಅನ್ನ ಉಂತಾಳ.
ಹಾ
ಏ ನಿನ್ನವನ ನೀನ ಮೊನ್ನೆ ಬರೀ ತೆಗೆದ್ರೆ ಅದು ಒಂದು ಡಜನ್ ಬಾಳೆಹಣ್ಣು ತಿಂತೀನಲ್ಲ, ಅದನ್ನ ಹೇಳ್ಬೇಡ.
ಒಟ್ಟು ಐದು ಹೊತ್ತು ಊಟ ಮಾಡ್ತಾಳೆ ದಿನಕ್ಕ. ಆದ್ರೂ ಸರಿಗಾಡ್ರಿ ಬಾಳ. ಅದಕ್ಕೆ ಬೇಸ್ನಾಗ ಊಟ ಮಾಡು ಅಂದ್ರೆ ಅವ ನಿನಗೆ ಅನ್ಸೋದು ಬಿಡ್ತಾನ.
ಯವ್ವ ನಿನಗೇನೋ ಅನ್ನಲ್ಲವನ, ನೀ ನಾ ಏನಾರ ಅನ್ಬೇಕ, ಈಗ ನನ್ನ ಮೈ ಮ್ಯಾ ಬೀಳ್ಬೇಕ.
ನನ್ನ ಕೈ ಮುಗಿ.
ಅವನವನ ಅಶೋಕ್ ಲ್ಯಾಂಡ್ಲ ಲಾರಿ ಇಂಡಿಕಾ ಕಾರ್ ಮ್ಯಾ ಬಿದ್ದಾಗ ಆಗತ್ತ ಬಾಳ್ಯಾವ. ಮತ್ ನಮ್ಮ ಹುಡುಗರು ನಾನು ಒಟ್ಟು ಕುತ್ಕೊಂಡು ಆರ್ಸೋದಾಗತ್ತ ಪೇರ್ ಪಾರ್ಟ್ಸ್. Thank you. ಕೇಳಿ ಒಂದು ಸೊಗಸಾದ ಜಾನಪದ ಕೋಡು ಮಸ್ತರ್ ಮಹೇಶ್ ಮಸ್ತರ್ ಭಾಳ ಜನಕ್ಕೆ ಸಿಕ್ಕಿ ಕೋಡ ಕೋಡ.
ಅದ.